ಈ ಸುದ್ದಿಯ ಪ್ರಾಯೋಜಕರು ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ಚೇತನ ಗೃಹ ನಿರ್ಮಾಣ ಸಹಕಾರ ಸಂಘವು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ಎಲ್ಲಾ ರೀತಿಯ ಮೂಲ ಸೌಕರ್ಯ ಒಳಗೊಂಡಂತೆ ನಿವೇಶನಗಳನ್ನು ಒದಗಿಸಲಾಗುತ್ತಿದೆ ಎಂದು ಸಂಘದ ಅಧ್ಯಕ್ಷ ಎಂ ಪ್ರಕಾಶ್ ಮೈಸೂರಿನಲ್ಲಿ ತಿಳಿಸಿದರು. ಮೈಸೂರಿನ ಹಿನಕಲ್ನಲ್ಲಿರುವ ಖಾಸಗಿ ಗ್ರ್ಯಾಂಡ್ ಮೌರ್ಯ ಹೋಟೆಲ್ ಮತ್ತು ರೆಸಾರ್ಟ್ನಲ್ಲಿ ಚೇತನ ಗೃಹ ನಿರ್ಮಾಣ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈಗಾಗಲೇ ಬೆಳವಾಡಿ ಗ್ರಾಮದಲ್ಲಿ ಒಂದು ಬಡಾವಣೆ ನಿರ್ಮಾಣ ಮಾಡಿ ಮುನ್ನೂರ ಒಂದು ಸದಸ್ಯರಿಗೆ ನಿವೇಶನ ಹಂಚಿಕೆ ಮಾಡುವುದರ ಜೊತೆಗೆ ನೋಂದಣಿ ಮಾಡಿಕೊಳ್ಳಲಾಗಿದೆ. ನಂತರ ಕೂರ್ಗಳ್ಳಿಯ ಬಡಾವಣೆಯಲ್ಲಿ ನಿರ್ಮಾಣ ಮಾಡಿ ಸುಮಾರು ಐನೂರ ಐವತ್ತು ನಿವೇಶನಗಳನ್ನು ಹಂಚಿಕೆ ಮಾಡಿ ಮುನ್ನೂರ ಐವತ್ತು ನಿವೇಶನಗಳ ನೋಂದಣಿ ಮಾಡಿ ಹಸ್ತಾಂತರಿಸಲಾಗಿದೆ ಎಂದು ವಿವರಿಸಿದರು.
ಶಾಂತಿದಾತೆ ಶೃಂಗೇರಿ ಮಾತೆ ಸದಾ ಪೂಜಿಪೆ.
ಮುನ್ನೂರೊಂದು ಸದಸ್ಯರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಿ ನೋಂದಣಿ ಮಾಡಿಕೊಟ್ಟಿದ್ದೀವಿ. ಅದಾದಮೇಲೆ ನಾವು ಕೂರ್ಗಳ್ಳಿಯಲ್ಲಿ ಬಡಾವಣೆ ನಿರ್ಮಾಣ ಮಾಡಿ ಸದಸ್ಯರುಗಳಿಗೆ ಈಗಾಗಲೇ ಐನೂರು ಐವತ್ತು ಸೈಟ್ಗಳನ್ನು ನಾವು ಹಂಚಿಕೆ ಮಾಡಿ ಒಂದು ಮುನ್ನೂರ ಐವತ್ತು ನಿವೇಶನಗಳನ್ನು ಈಗಾಗಲೇ ನೋಂದಣಿ ಮಾಡಿಕೊಟ್ಟಿದ್ದೇವೆ. ಈ ಒಂದು ವಿಶ್ವಾಸದ ಮೇಲೆ ನಮ್ಮಲ್ಲಿ ನಾವು ಬಸ್ತಿಪುರ ಬಡಾವಣೆಗೂ ಈಗಾಗಲೇ ಸದಸ್ಯರುಗಳಿದ್ದಾರೆ. ನಾವು ಅಲ್ಲೂ ಕೂಡ ಜಮೀನನ್ನು ತಗೊಂಡು ಅದರ ಅನ್ಯಕ್ರಾಂತವನ್ನು ಮಾಡಿ ಅಲಿನೇಷನ್ ಮಾಡಿಸಿ ಪ್ಲ್ಯಾನನ್ನು ಅಪ್ರೂವಲ್ ತೊಗೊಳ್ಳೋ ಹಂತದಲ್ಲಿದ್ದೀವಿ. ಹೀಗೆ ನಮ್ಮಲ್ಲಿ ಏನು ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ನಿವೇಶನದ ದರವನ್ನು ಫಿಕ್ಸ್ ಮಾಡಿರ್ತೀವೋ ಅದ್ರ ಪ್ರಕಾರ ಮತ್ತು ನಾವೇನು ಡೆವಲಪರ್ ಅವ್ರಿಗೆ ಅವ್ರ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವೋ ಅಗ್ರಿಮೆಂಟ್ನ ಒಳಗಡೆ ಏನು ನಾವು ಖರ್ಚುಗಳನ್ನು ಮಾಡಬೇಕೋ ಆ ಅಗ್ರಿಮೆಂಟ್ ಪ್ರಕಾರನೇ ಖರ್ಚುಗಳನ್ನ ಇಲ್ಲಿವರೆಗೂ ಮಾಡ್ಕೊಂಬಂದು ನಾವು ಎಲ್ಲ ಬಡಾವಣೆ ಕೆಲಸಗಳನ್ನು ಸುಗಮವಾಗಿ ಮಾಡ್ಕೊತ ಬಂದಿದ್ದೀವಿ. ಆ ಒಂದು ವಿಶ್ವಾಸದಿಂದನೇ ನಮ್ಮಲ್ಲಿ ಸದಸ್ಯರುಗಳು ಇನ್ನೂ ಸಹ ನಮ್ಮ ಸಂಘದಲ್ಲಿ ಇದ್ದಾರೆ. ಒಂದು ಸಾವಿರದ ನಾನ್ನೂರ ಅರವತ್ತೆಂಟು ಜನ ಸದಸ್ಯರಿರುವಂಥ ಇದು ಸಂಘ, ಇದು ಚೇತನ ಗೃಹ ನಿರ್ಮಾಣ ಸಹಕಾರ ಸಂಘ. ಹಾಗಾಗಿ ನಮ್ಮ ಸಂಘದ ಬಗ್ಗೆ ಸದಸ್ಯರಿಗೆ ವಿಶ್ವಾಸ ಇದ್ದು ಇಲ್ಲಿವರೆಗೂ ಸಹಕಾರ ನೀಡ್ಕೊತ ಬಂದಿದ್ದಾರೆ. ನಾವು ಏನು ದರ ನಿಗದಿ ಮಾಡಿದ್ದೀವೋ ಅದನ್ನು ಸದಸ್ಯರುಗಳ ಒಪ್ಪಿಗೆ ತಗೊಂಡು ನಾವು ಮಾಡ್.
ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ರಾಚನಾಯಕ, ನಿರ್ದೇಶಕರುಗಳಾದ ಮಡ್ಡಿಕೆರೆ ಗೋಪಾಲ್, ಜಯರಾಮ್, ಲಕ್ಷ್ಮೀನಾರಾಯಣ ರಾವ್, ಸತ್ಯನಾರಾಯಣ್, ಮಂಜುನಾಥ್, ಜಗದೀಶ್, ನಂಜಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಆರು ಐದು ಎರಡು ಏಳು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಒಂದು ಏಳು ಎಂಟು ಒಂಬತ್ತು ನಾಲ್ಕು ಐದು ನಾಲ್ಕು. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.